ಎಲ್ರಿಗೂ ನಮಸ್ಕಾರ. ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿಂದ ಒಂದು ಚಿಕ್ಕ ಸೀರೀಸನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಮಣ್ಣಿನ ಸಂರಕ್ಷಣೆ ಬಗ್ಗೆ, ಕೃಷಿಯ ಬಗ್ಗೆ, ಮತ್ತು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಈ ರೀತಿ ಇನ್ನು ಮುಂತಾದ ಕೃಷಿ ಚಟುವಟಿಕೆಗಳ ಬಗ್ಗೆ ಈ ಒಂದು ಸೀರೀಸ್ನ ವೀಡಿಯೋಸ್ ಬರುತ್ತೆ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗೇನು ನವರಾತ್ರಿ ಶುರುವಾಗಿದೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ವಿಷಯ ಬಂದ್ಬಿಟ್ಟು ಮಣ್ಣು ಹೇಗೆ ಉತ್ಪತ್ತಿ ಆಯ್ತಂತ. ಕೃಷಿಗೂ ಮಣ್ಣಿಗೂ ಒಂದು ಅವಿನಾಭಾವ ಸಂಬಂಧ. ಯಾಕಂತಂದರೆ ಮಣ್ಣಿಲ್ಲ ಅಂದರೆ ಕೃಷಿ ಮಾಡೋಕ್ಕಾಗಲ್ಲ. ಮಣ್ಣು ನಮ್ಮ ಒಂದು ಮೂಲ ಜೀವ ವಸ್ತು ಆಗೈತೆ. ನಾವು ಮಣ್ಣಲ್ಲಿ ನೋಡ್ಬೇಕಾಗಂದ್ರೆ ಮಣ್ಣು ಹೆಂಗೆ ಉತ್ಪತ್ತಿ ಆಯ್ತು ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಮಣ್ಣಿನ ಉತ್ಪತ್ತಿಯನ್ನು ನೋಡ್ಬೇಕಂತಂದರೆ ಮಣ್ಣು ನಿನ್ನೆ ಮೊನ್ನೆ ಹುಟ್ಕೊಂಡಿದಂಥ ವಸ್ತು ಅಲ್ಲ, ಇದು ಸಹಸ್ರಾರು ವರ್ಷಗಳ ಹಿಂದೆ ಹುಟ್ಟುಕೊಂಡಂಥ ಒಂದು ಜೈವಿಕ ವಸ್ತು. ಮಣ್ಣು ಅಂತಂದರೆ ನಾವೇನು ಬರೀ ಮಣ್ಣು ಅಂತ ಕೆಲವೊಂದು ಕಡೆ ಎಲ್ಲ ನಾವು ಉಪಯೋಗಿಸ್ತೀವಿ, ಏನೈತೆ ಬರೀ ಮಣ್ಣು ಅಂತ. ಆದರೆ ಮಣ್ಣಲ್ಲಿ ಜೀವ ಐತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಮಣ್ಣು ಹೆಂಗೆ ಹುಟ್ಕೊಂತಂತ ನೋಡೋದಾದರೆ, ಪಂಚಮಹಾಭೂತಗಳಂತ ಏನು ಕರಿತೀವಿ. ಪಂಚಮಹಾಭೂತಗಳಂದರೆ ಗಾಳಿ, ನೀರು, ಆಕಾಶ, ಬೆಂಕಿ ಮತ್ತು ಮಣ್ಣು. ಈ ಪಂಚಮಹಾಭೂತಗಳಲ್ಲಿ ಒಂದಾದ ಮಣ್ಣು ಹೆಂಗೆ ಹುಟ್ಕೊಂತಂತ ನೋಡೋದಾದರೆ, ಈ ನಾಲ್ಕು ಅಂದರೆ ಒಂದು ಗಾಳಿ, ನೀರು, ಬೆಳಕು, ಈ ರೀತಿಯಾದಂತಹ ವಾತಾವರಣದಲ್ಲಿ ಬೆರೆತು ಒಂದು ದೊಡ್ಡ ದೊಡ್ಡ ಶಿಲೆಗಳು ಮಣ್ಣಾಗಿ ಮಾರ್ಪಾಡಾಗತ್ತೆ. ಮಣ್ಣಿನಲ್ಲಿ ಬರೀ ಮಣ್ಣು ಅಂತಂದರೆ ಅದರಲ್ಲಿ ಖನಿಜ ಸಂಪತ್ತಿರುತ್ತೆ, ಮತ್ತು ಸಾವಯವ ಅಂಶ ಇರುತ್ತೆ, ಮತ್ತು ಸೂಕ್ಷ್ಮಾಣು ಜೀವಿಗಳಿರುತ್ತೆ. ಇದೆಲ್ಲ ಕೂಡಿ ಒಂದು ಮಣ್ಣಾಗುತ್ತೆ. ಮಣ್ಣು ಇದೆಲ್ಲ ಕೂಡಿದ ನಂತರ ಒಂದು ಅಂದರೆ ಯಾವುದೇ ಒಂದು ಬೆಳೆ ಬೆಳೀಲಿಕ್ಕೆ ಒಂದು ಫಲವತ್ತಾಗಿ ತಯಾರಾಗುವಂಥ ಒಂದು ವಸ್ತು ಈ ಮಣ್ಣು. ಈ ಮಣ್ಣನ್ನು ಇಂದಿನ ದಿನಗಳಲ್ಲಿ ನಾವು ಹಾಳು ಮಾಡ್ತಾಯಿದ್ದೀವಿ. ಹೆಂಗಂತಂದಂದರೆ ಈ ಪ್ರಕೃತಿಗೂ ಮಾನವನಿಗೂ ಒಂದು ಸಂಘರ್ಷ ಉಂಟಾಗ್ತಿದೆ. ಯಾಕಂದರೆ ಪ್ರಕೃತಿಯಿಂದ ಮನುಷ್ಯ ಒಂದು ಸಹಬಾಳ್ವೆಯನ್ನು ನಡೆಸ್ತಿದ್ದಾನೆ, ಆದರೆ ಮನುಷ್ಯನಿಂದ ಪ್ರಕೃತಿಗೆ ತುಂಬ ತೊಂದರೆ ಉಂಟಾಗ್ತಿದೆ. ಅದರಲ್ಲಿ ಒಂದು ಈ ಮಣ್ಣಿಗೆ ಮನುಷ್ಯನಿಂದ ಆಗ್ತಕ್ಕಂಥ ಒಂದು ತೊಂದರೆಗಳನ್ನು ನೋಡೋಕೆ ಹೋಗ್ತಾ ಇದ್ದರೆ ಮಣ್ಣಿನ ಸವಕಳಿ ಆಗ್ತಾಯಿದೆ. ಮತ್ತು ಮಣ್ಣಿಗೆ ರೈತ ಸಮುದಾಯದ ಕಡೆಯಿಂದ ಅತಿ ಹೆಚ್ಚು ಪೋಷಕಾಂಶಗಳನ್ನು ನೀಡೋದ್ರಿಂದ ಕೂಡ ಮಣ್ಣಿಗೆ ಒಂದು ತೊಂದರೆ ಉಂಟಾಗ್ತಿದೆ. ಈ ಪೋಷಕಾಂಶಗಳಂದ್ರೆ ಏನಂತಂದರೆ, ಮಣ್ಣಿನಲ್ಲಿ ಗಿಡ ಬೆಳಿಲಿಕ್ಕೆ ಕೆಲವೊಂದು ಪೋಷಕಾಂಶಗಳು ಬೇಕಾಗುತ್ತೆ. ನಾವು ಕೇಳಿರ್ತೀವಿ ಸಾರಜನಕ, ರಂಜಕ, ಪೊಟ್ಯಾಶ್ ಈ ರೀತಿಯಾದಂತಹ ಅಂಶಗಳನ್ನು ನೋಡಿರ್ತೀವಿ. ಅದೇ ರೀತಿ ಮಣ್ಣಿನಲ್ಲಿ ಸಾವಯವ ಅಂಶ ಇರೋದು ಕೂಡ ಒಂದು ಅತಿ ಮುಖ್ಯವಾದಂಥದ್ದು ಸಾವಯವ ಅಂಶ. ಇದು ನಮ್ಮ ಭೂಮಿಯಲ್ಲಿ ಬೆರೆತರೆ ಅದರಲ್ಲಿ ಸೂಕ್ಷ್ಮಾಣುಜೀವಿಗಳು ಹುಟ್ಟಿ ಸೂಕ್ಷ್ಮಾಣುಜೀವಿಗಳಿಂದ ನಮ್ಮ ಸಸ್ಯಗಳಿಗೆ ಏನು ಬೇಕು ಪೋಷಕಾಂಶಗಳು ಅದನ್ನೆಲ್ಲ ಕೊಡ್ತಾ ಹೋಗುತ್ತೆ. ಮಣ್ಣಿನಲ್ಲಿ ಸಾವಯವ ಅಂಶ ಇದ್ದಷ್ಟು ಕೂಡ ಮಣ್ಣಿನ ಗುಣ ಹೆಚ್ಚುತ್ತಾ ಹೋಗುತ್ತೆ. ಹಂಗಾಗಿ ಈ ಮಣ್ಣಿನಲ್ಲಿ ಏನೇನಿರುತ್ತೆ ಅಂತ ನೋಡೋದಾದರೆ ಗಾಳಿ ಇರುತ್ತೆ, ಖನಿಜಗಳು ಮತ್ತು ಈ ಸಾವಯವ ಅಂಶ ಜೊತೆಗೆ ಗಾಳಿ, ನೀರು ಈ ಎಲ್ಲ ಅಂಶವೂ ಕೂಡ ಇರುತ್ತೆ. ನಾವು ನೋಡ್ತಾ ಹೋದರೆ ಈಗ ಮಣ್ಣಿನಲ್ಲಿ ಖನಿಜ ಮತ್ತು ಖನಿಜ ಸಂಪತ್ತನ್ನು ನೋಡ್ತಾ ಹೋದರೆ ಶೇಕಡ 45ರಷ್ಟು ಖನಿಜ ಸಂಪತ್ತಿರುತ್ತೆ, 25ರಷ್ಟು ಗಾಳಿ, 25ರಷ್ಟು ನೀರು, 5%ನಷ್ಟು ಸೂಕ್ಷ್ಮಾಣುಜೀವಿಗಳು ಮತ್ತು ಸಾವಯವ ಅಂಶ ಮಣ್ಣಿನಲ್ಲಿರುತ್ತೆ. ಈ 5 ಅಂಶಗಳು ಮಣ್ಣಿನಲ್ಲಿ ಚೆನ್ನಾಗಿ ಇತ್ತಂತಂದರೆ ಅದೇ ಒಂದು ಸಂಪತ್ಭರಿತವಾದಂತಹ ಮಣ್ಣಾಗಿರುತ್ತೆ. ಮತ್ತು ಮಣ್ಣಿನ ಸಂರಕ್ಷಣೆ ನಿಟ್ಟಿನಲ್ಲಿ ಬಂದರೆ ಈಗೇನು ನಾವು ಮಣ್ಣು ಪರೀಕ್ಷೆ ಇಲ್ಲದೆ ನಮಗೇನು ಬೆಳೆಗಳನ್ನು ಬೆಳೀತಾ ಇದ್ದೀವಿ, ಬೆಳೆಯೋದ್ರ ಜೊತೆಗೆ ನಾವು ಬೇಕಾಬಿಟ್ಟಿ ರಸಗೊಬ್ಬರಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾದಂಥ ಅಂಶವನ್ನು ನಾವು ಮಣ್ಣಿಗೆ ಸೇರಿಸ್ತಾ ಇದ್ದೀವಿ. ಅದು ಆಗಬಾರ್ದು. ಸರಿಯಾಗಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ ಅದಕ್ಕೆ ಏನು ಪೋಷಕಾಂಶ ಬೇಕೋ ಅಷ್ಟನ್ನು ಮಾತ್ರ ಕೊಡಬೇಕು. ಇಲ್ಲ ಅಂತಂದರೆ ಈಗ ನಾವೇ ಮನುಷ್ಯರು ನೋಡ್ತಾ ಹೋದರೆ ತಿಂತಾ ತಿಂತಾ ನಾವು ಎಷ್ಟಂತ ತಿನ್ನೋಕ್ಕಾಗುತ್ತೆ, ನಮಗೇನು ಬೇಕು ಅದನ್ನು ಮಾತ್ರ ಅಷ್ಟು ಮಾತ್ರ ತಿನ್ನಬೇಕಾಗತ್ತೆ. ಹಂಗೆ ಮಣ್ಣಿಗೂ ಕೂಡ ಅಷ್ಟನ್ನೇ ಕೊಡಬೇಕಾಗತ್ತೆ. ಅದಾದಮೇಲೆ ನಾವು ಒಂದೇ ಬೆಳೆಯನ್ನು ಬೆಳೀತಾ ಹೋಗೋದು. ಈಗ ಏನಂತಂದರೆ ಜಮೀನಿನಲ್ಲಿ ಒಂದು ಬೆಳೆ, ಈ ವರ್ಷ ಒಂದು ಬೆಳೆನ ಬೆಳೆದಿರ್ತೀರ, ರಾಗಿ ಎಕ್ಸಾಂಪಲ್ ತಗೊಂಡ್ರೆ, ಮತ್ತೆ ಮುಂದಿನ ವರ್ಷಕ್ಕೂ ಅದೇ, ಅಂದರೆ ಬಿಟ್ಟು ಬಿಡದೆ ಅದೇ ಬೆಳೆಗಳನ್ನು ಬೆಳೀತಾ ಇದ್ದರೆ ಮಣ್ಣಿನಲ್ಲಿ ಇರುವ ಪೋಷಕಾಂಶಗಳು ಗಿಡಗಳಿಗೆ ಹೋಗುತ್ತೆ. ಮತ್ತು ಬೆಳೆಯನ್ನು ನಾವು ಚೇಂಜ್ ಮಾಡ್ತಾ ಹೋಗಬೇಕು. ಈಗ ಏಕದಳ ಬೆಳೆ ಒಂದ್ಸಲ ಬೆಳೆದ್ರೆ ದ್ವಿದಳ ಧಾನ್ಯಗಳ ಬೆಳೆಯನ್ನು ಒಂದ್ಸಲ ಬೆಳಿಬೇಕು. ಮತ್ತು ವಿವಿಧ ರೀತಿಯ ಸಸ್ಯಗಳಲ್ಲಿ ಬೇರುಗಳನ್ನು ನೋಡ್ತೀವಿ. ಅದೇ ರೀತಿ ತಂತು ಬೇರು, ತಾಯಿ ಬೇರು ಹೆಂಗಂತ ಏನು ನೋಡ್ತೀವಿ, ಅದು ಬೇರೆ ಬೇರೆ ಆಗ್ತಾ ಹೋದಂತೆ ಮಣ್ಣಿನ ಪೋಷಕಾಂಶ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಮತ್ತು ನಾವು ಮಣ್ಣಿನ ಗುಣಮಟ್ಟವನ್ನು ಹೆಚ್ಚಿಸೋದು ಹೆಂಗಂತಂದರೆ, ಈ ಮಣ್ಣಿಗೆ ನಾವೇನು ಅಪಾಯ ಮಾಡ್ತಿದ್ದೀವಿ ಅದನ್ನು ತಡಿಬೇಕಂತ ಅಂದರೆ ಇದು ಒಂದು ಪದ್ಧತಿ. ಅಂದರೆ ಬೆಳೆಯನ್ನು ಚೇಂಜ್ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಹೋಗೋದು. ಅದ್ರ ಜೊತೆಯಲ್ಲಿ ನಾವು ಕವರ್ ಕ್ರಾಪ್ಸ್ ಅಂತ ಏನು ಕರಿತೀವಿ, ಆ ಬೆಳೆಗಳನ್ನು ಹಾಕೋದು. ಏನಂತಂದರೆ ನೆಲ ಏನು ಕಾಣಬಾರ್ದು, ಮಣ್ಣು ಕಾಣಬಾರ್ದು, ಆ ರೀತಿ ಬೆಳೆಗಳನ್ನು ಸಂಪೂರ್ಣವಾಗಿ ಹಾಕೋದ್ರಿಂದ ಮಣ್ಣಿನಲ್ಲಿ ತೇವಾಂಶ ಹಿಡಿಯೋದ್ರಲ್ಲಿ ಎಲ್ಪ್ ಆಗುತ್ತೆ. ಮತ್ತು ಈ ಹಸಿರೆಲೆ ಗೊಬ್ಬರಗಳನ್ನು ನಾವು ಮಣ್ಣಲ್ಲೇ ತಯಾರು ಮಾಡ್ಬೋದು. ಹೆಂಗಂತಂದರೆ ಗೊಬ್ಬರ ಅಂಶ ಇರುವಂತಹ ಸಸ್ಯಗಳನ್ನು ನಾವು ಹಾಕಿ ಅದನ್ನು ಅಲ್ಲೇ ಕಟಾವು ಮಾಡಿಬಿಟ್ಟು ಮಣ್ಣಿನಲ್ಲಿ ಬೆರೆಸ್ಬೇಕು. ಬೆರೆಸೋದ್ರಿಂದ ಮಣ್ಣಿನ ಪೋಷಕಾಂಶಗಳು ಹೆಚ್ಚಾಗುತ್ತೆ ಮತ್ತು ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಮತ್ತು ಅದು ಬಿಟ್ಟರೆ ನಮ್ಮ ಮಣ್ಣಿನಲ್ಲಿ ಎಷ್ಟು ಎರೆಹುಳು ಇರುತ್ತೆ ಅನ್ನೋದ್ರ ಮುಖಾಂತರ ನಾವು ಮಣ್ಣಿನ ಒಂದು ಆರೋಗ್ಯವನ್ನು ತಿಳಿಬೋದಾಗಿರುತ್ತೆ. ಮಣ್ಣಿನಲ್ಲಿ ಎರೆಹುಳು ಬೆಳಿಬೇಕಂತಂದರೆ ನಾವು ಒಳ್ಳೆಯ ಪೋಷಕಾಂಶಗಳನ್ನು ಕೊಡೋದ್ರ ಜೊತೆ ಸಾವಯವ ಅಂಶ ಜಾಸ್ತಿ ಇರಬೇಕು. ಇದ್ದರೆ ಎರೆಹುಳುಗಳು ತಾನಾಗಿ ತಾನೇ ಉತ್ಪತ್ತಿಯಾಗಿ ಒಂದು ಮಣ್ಣನ್ನು ಆರೋಗ್ಯಯುತವಾಗಿ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹೀಗೆ ಬಹು ರೀತಿಗಳಲ್ಲಿ ನಾವು ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು ಮತ್ತು ಮಣ್ಣಿಗೆ ನಮ್ಮಿಂದ ಕೊಡುಗೆಯನ್ನು ಕೊಡ್ಬೋದು. ಮಣ್ಣು ಒಂದು ಜೀವವಸ್ತು ಅಂತ ನಾನು ಈಗೇನು ಮೊದಲೇ ಹೇಳಿದೆ, ಅದನ್ನು ಸಂರಕ್ಷಿಸೋದರ ಜೊತೆಗೆ ನಾವು ಅದರ ಆರೋಗ್ಯವನ್ನು ಕಾಪಾಡೋಣ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ವಿವಿಧ ರೀತಿಯ ಸಾವಯವ ಗೊಬ್ಬರಗಳಿರ್ಬೋದು ಮತ್ತು ಮಣ್ಣಿಗೆ ನಾವು ಏನು ಸೇರಿಸಿದ್ರೆ ಒಳ್ಳೆಯದು, ಆ ರೀತಿ ವಿಷಯಗಳನ್ನು ತಿಳಿತಾ ಹೋಗೋಣ. ಧನ್ಯವಾದಗಳು.